So welcome back ಸ್ನೇಹಿತರೆ. IDFC first bank ಅಕೌಂಟ್ನ ಆನ್ಲೈನಲ್ಲಿ ಕ್ಲೋಸ್ ಮಾಡ್ಬೋದಾ ಮತ್ತು ಆ ಅಕೌಂಟ್ನ ಕ್ಲೋಸ್ ಮಾಡೋದು ಹೇಗೆ ಅಂತ ನೋಡೋದಾದರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಮೂರು ಮೆಥಡ್ ಇದೆ ಸ್ನೇಹಿತರೆ. ಮೂರು ಮೆಥಡಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇರೋ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟು ನಾನು ಹೇಳೋದು ನಿಮಗೆ ಇಷ್ಟೇ, IDFC saving ಅಕೌಂಟ್ನ ಆನ್ಲೈನಲ್ಲಿ ಕ್ಲೋಸ್ ಮಾಡೋಕ್ಕೆ ಆಪ್ಷನ್ಸ್ನ ಇಲ್ಲ ಸ್ನೇಹಿತರೆ. ಮುಂಚೆ ಇತ್ತು, ಇವಾಗಿಲ್ಲ. ಮುಂಚೆ ಇತ್ತು, ಇವಾಗಿಲ್ಲ. ರಿಮೂವ್ ಮಾಡಿದ್ದಾರೆ ಆಪ್ಷನ್ಸು. ಆನ್ಲೈನಲ್ಲಿ ಕ್ಲೋಸ್ ಮಾಡೋಕ್ಕೆ ಆಗಲ್ಲ ಸ್ನೇಹಿತರೆ. ನಿಮಗೇನಿದ್ರೂ ಒಂದು ಬ್ರಾಂಚ್ ವಿಸಿಟ್ ಮಾಡಬೇಕು. ಇನ್ನೊಂದು ಮೆಥಡ್ ಬಂದುಬಿಟ್ಟು ಒಂದು ಅಪ್ಲಿಕೇಶನ್ನ ಇದೆ. ಆ ಅಪ್ಲಿಕೇಶನ್ನ ಫಿಲ್ ಮಾಡಿಕೊಂಡು ನೀವು ನಿಮ್ಮ ಹೋಮ್ ಬ್ರಾಂಚ್ ಅಡ್ರೆಸ್ಗೆ ಕೊರಿಯರ್ನ ಮಾಡಬೇಕಾಗುತ್ತೆ. ಕೊರಿಯರ್ನ ರಿಸೀವ್ ಆದಮೇಲೆ 3 to 7 ಡೇಸಲ್ಲಿ ನಿಮ್ಮ ಅಕೌಂಟ್ ಅನ್ನೋದು ಕ್ಲೋಸ್ ಆಗುತ್ತೆ ಸ್ನೇಹಿತರೆ. ನಾನು ಎರಡು ಮೆಥಡ್ನ ತಿಳಿಸ್ಕೊಡ್ತೀನಿ. ಎರಡು ಮೆಥಡ್ನ ಫಾಲೋಅಪ್ ಮಾಡಿಕೊಂಡು ನಿಮ್ಮ ಅಕೌಂಟ್ನ ನೀವು ಕ್ಲೋಸ್ ಮಾಡ್ಕೋಬೋದು. ಫಸ್ಟ್ ಮೆಥಡ್ ಬಂದ್ಬಿಟ್ಟು ಸ್ನೇಹಿತರೆ, ನಿಮ್ಮ ಬ್ರಾಂಚ್ಗೆ ನೀವು ವಿಸಿಟ್ ಮಾಡಿಬಿಟ್ಟು ನಿಮ್ಮ ಅಕೌಂಟ್ ಅನ್ನೋದು ನೀವು ಕ್ಲೋಸ್ ಮಾಡ್ಕೋಬೋದು. ಬ್ರಾಂಚಲ್ಲಿ ಕೂಡ ಇದೇ ಅಪ್ಲಿಕೇಶನ್ ಕೊಡ್ತಾರೆ. ಅಲ್ಲಿ ಫಿಲ್ ಮಾಡಿಬಿಟ್ಟು ನಿಮಗೆ ಒಂದು ಸಿಗ್ನೇಚರ್ ಇರುತ್ತೆ. ಸಿಗ್ನೇಚರ್ ತಗೊಂಡು ನಿಮ್ಮ ಅಕೌಂಟ್ ಅನ್ನೋದು ಕ್ಲೋಸ್ ಮಾಡ್ತಾರೆ ಸ್ನೇಹಿತರೆ. ಇನ್ನೊಂದು ಮೆಥಡ್ ಬಂದ್ಬಿಟ್ಟು ಇಲ್ಲೊಂದು ಅಪ್ಲಿಕೇಶನ್ ಇದೆ ಸ್ನೇಹಿತರೆ. ಈ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ಕೆಲವೊಂದು ಡೀಟೇಲ್ನ ಫಿಲ್ ಮಾಡಬೇಕಾಗುತ್ತೆ. ಯಾವ್ದು ಡೇಟಲ್ಲಿ ನೀವು ಫಾರ್ಮ್ನ ಫಿಲ್ ಮಾಡ್ತಾ ಇದ್ರೋ ಅವತ್ತಿನ ಡೇಟ್ ಹಾಕಿ ಮತ್ತು ಕಸ್ಟಮರ್ ID ಹಾಕಿ ಮತ್ತು ಕಸ್ಟಮರ್ ನೇಮು, ಪರ್ಪಸ್ಸು ಮತ್ತು ಅಕೌಂಟ್ ನಂಬರ್ನ ಈ ಎಲ್ಲವನ್ನ ಫಿಲ್ ಮಾಡಿ. ಮತ್ತು ಅಕೌಂಟ್ ಕ್ಲೋಸ್ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರಲ್ವಾ, ಅದನ್ನು ಸಫಿಷಿಯೆಂಟ್ ಒಳ್ಳೆ ರೀಸನ್ ಕೊಡಿ, ನಾನು ಯಾಕೆ ಕ್ಲೋಸ್ ಮಾಡ್ತಾ ಇದ್ದೇನೆ ಅಂತ. ಅಥವಾ ಯೂಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬೋದು, ಅಥವಾ ನಾನು ಸೇವಿಂಗ್ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಆಗ್ಬೋದು. ಇನ್ನೊಂದು ಮತ್ತೊಂದು ಯಾವುದೊಂದು ಒಂದು ರೀಸನ್ ಹಾಕಿ ಫಿಲ್ ಮಾಡ್ಕೊಳ್ಳಿ. ನಿಮ್ಮ ಅಕೌಂಟಲ್ಲಿ ಏನಾದರೂ ಬ್ಯಾಲೆನ್ಸ್ ಇದ್ದರೆ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಶೋ ಮಾಡ್ತಾ ಇದ್ದೀನಿ. ಈ ಚೆಕ್ ಬಾಕ್ಸ್ನ ಫಿಲ್ ಮಾಡಿಕೊಂಡು ಇಲ್ಲಿ ಕೆಲವೊಂದು ಡೀಟೇಲ್ನ ಫಿಲ್ ಮಾಡಬೇಕಾಗುತ್ತೆ. ನಿಮ್ಮ ಅಕೌಂಟಲ್ಲಿರುವಂಥ ಬ್ಯಾಲೆನ್ಸ್ನ ಈ ಅಕೌಂಟಲ್ಲಿ ನೀವು ಟ್ರಾನ್ಸ್ಫರ್ ಮಾಡಬೇಕು ಅಂದ್ಕೊಂಡ್ರೆ ಯಾವ ಅಕೌಂಟಲ್ಲಿ ಟ್ರಾನ್ಸ್ಫರ್ ಮಾಡಬೇಕು ಅಂದ್ಕೊಂಡಿದ್ದೀರಿ ನೋಡಿ, ಆ ಅಕೌಂಟು ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಅಕೌಂಟ್ ನಂಬರು ಮತ್ತು ರೀಕನ್ಫರ್ಮ್ ಮಾಡಬೇಕು account number, account holder name ಮತ್ತು account type, saving account, current account ಮತ್ತು ಬ್ರಾಂಚ್ ನೇಮು, ಬ್ರಾಂಚ್ ಸಿಟಿ ಮತ್ತು IFSC ಕೋಡ್ನ ಫಿಲ್ ಮಾಡಿಕೊಂಡು ನೀವು ಕರೆಕ್ಟಾಗಿ ಫಿಲ್ ಮಾಡಿಕೊಂಡ್ರೆ ನಿಮಗೆ ಅಕೌಂಟಲ್ಲಿರುವಂಥ ಅಮೌಂಟ್ ಅನ್ನೋದು ಈ ಅಕೌಂಟಿಗೆ ಬರೋದು ಅಂತ ಹೇಳ್ಬೋದು. ಸಪೋಸ್ ನಿಮ್ಮ ಅಕೌಂಟಲ್ಲಿ ದುಡ್ಡಿಲ್ಲ ಅಂದರೆ ಫಿಲ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಮತ್ತು IDFC ಅಕೌಂಟ್ನ ನಂಬರ್ನ ಫಿಲ್ ಮಾಡ್ಕೊಳ್ಳಿ, ಸಿಟಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಕೌಂಟ್ ಹೋಲ್ಡರ್ ನೇಮ್ನ ಎಂಟರ್ ಮಾಡಿ ಮತ್ತು ಇಲ್ಲೊಂದು ಚೆಕ್ ಬಾಕ್ಸ್ ಇದೆ, ಆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸಿಗ್ನೇಚರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕಸ್ಟಮರು ಯಾರ ಹೆಸರು ಅಕೌಂಟ್ ಇರುತ್ತೆ ನೋಡಿ, ಅವರ ಸಿಗ್ನೇಚರ್ ಮಾಡಬೇಕಾಗುತ್ತೆ. ಸಿಗ್ನೇಚರ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ನೋಡ್ಬೋದು ಸ್ನೇಹಿತರೆ, ಸಿಗ್ನೇಚರ್ ಮಾಡಿಬಿಟ್ಟು ನಿಮ್ಮ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ನಿಮ್ಮ ಹೋಮ್ ಅಡ್ರೆಸ್ಸಿಗೆ. ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬೆಂಗಳೂರು ಸಿಟಿಯಲ್ಲಿ ಒಂದು ಕೋರಮಂಗಲ ಸಿಟಿಯಲ್ಲಿ ಒಂದು ನನ್ನ ಹೋಮ್ ಬ್ರ್ಯಾಂಚ್ ಆಗಿರುತ್ತೆ. ಈ ಹೋಮ್ ಬ್ರ್ಯಾಂಚಿಗೆ ನಾನು ಈ ಫಿಲ್ ಮಾಡಿರುವಂಥ ಅಪ್ಲಿಕೇಶನು ಪ್ಲಸ್ಸು ನನ್ನ ಆಧಾರ್ ಕಾರ್ಡು ಮತ್ತು ನನ್ನ ಪ್ಯಾನ್ ಕಾರ್ಡನ್ನ ಅಟ್ಯಾಚ್ ಮಾಡಿಬಿಟ್ಟು ಆ ಕೋರಮಂಗಲ ಬ್ರ್ಯಾಂಚಿಗೆ ನಾವು ಈ ಫಿಲ್ ಮಾಡಿರೋ ಅಪ್ಲಿಕೇಶನ್ನ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ಟ ಮೇಲೆ ಅವರಿಗೆ ಯಾವಾಗ ರಿಸೀವ್ ಆಗುತ್ತೆ ನೋಡಿ, ಆ ರಿಸೀವ್ ಆಗಿಂದ 3 to 7 working ಡೇಯಲ್ಲಿ ನಿಮ್ಮ ಅಕೌಂಟ್ ಅನ್ನೋದು ಕ್ಲೋಸ್ ಆಗುತ್ತೆ ಸ್ನೇಹಿತರೆ. ನಿಮಗೆ SMS ಮುಖಾಂತರ ತಿಳಿಸ್ತಾರೆ ಮತ್ತು ಆ ಇಮೇಲ್ ಮುಖಾಂತರ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ಬೋದು. ನೀವು ಚೆಕ್ ಕೂಡ ಮಾಡ್ಕೋಬೋದು ಅಕೌಂಟ್ ಕ್ಲೋಸ್ ಆಗಿದೆ ಇಲ್ಲ ಅಂತ. ಮತ್ತು ಬ್ರಾಂಚಿಗೆ ಕೂಡ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಗೂಗಲಲ್ಲಿ ಬ್ರಾಂಚ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಗುತ್ತೆ. I hope ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. IDFC account close ಮಾಡೋಕ್ಕೆ ಸಫಿಷಿಯೆಂಟ್ ಮಾಹಿತಿ ಕೊಟ್ಟಿದ್ದೀನಿ ಅನ್ಕೊತೀನಿ. ಸಪೋಸ್ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಸಿ ಯು ಸ್ನೇಹಿತರೆ. Thank you for watching all.